ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 22. mysuru ಅರಮನೆ ಮಂಡಳಿ ವತಿಯಿಂದ ಇಂದು ಅರಮನೆ ಆವರಣದಲ್ಲಿ ಅರಮನೆ ಫಲಪುಷ್ಪ ಪ್ರದರ್ಶನ 2023 ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟಿಸಿ ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಿಸಿ ಸಂತೋಷ ವ್ಯಕ್ತಪಡಿಸಿದರು. ಕಳೆದ ಬಾರಿಯಂತೆ ಈ ವರ್ಷವೂ ಕೂಡ ಅರಮನೆ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಲಾಗಿದ್ದು, ಪ್ರದರ್ಶನದಲ್ಲಿ ಜಿಲ್ಲೆಯ ಪ್ರಮುಖ ಆಕರ್ಷಕ ಕೇಂದ್ರಗಳಾದ ಸೋಮನಾಥೇಶ್ವರ ದೇವಾಲಯ, ಸಿರಿಧಾನ್ಯದಿಂದ ನಿರ್ಮಿಸಿದ ಮಲೆಮಹದೇಶ್ವರ ಪ್ರತಿಮೆ, ಹಂಪಿಯ ಕಲ್ಲಿನ ರಥ, ವಿರೂಪಾಕ್ಷ ವಿಗ್ರಹ, ಬ್ರಾಂಡ್ mysuru ಲೋಗೋ, 8 ಬಾರಿ ಅಂಬಾರಿ ಹೊತ್ತ ಅರ್ಜುನ ಆನೆ ಆಕೃತಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕೆಂಪನಂಜಮ್ಮಣ್ಣಿ, ಶ್ರೀಕಂಠದತ್ತ ಒಡೆಯರ್, mysuru ಅರಮನೆ ಮಂಡಳಿ ಹಾಗೂ ವಿವಿಧ ರೀತಿಯ ಪ್ರಾಣಿಗಳ ಪ್ರತಿಮೆಗಳು ಫಲಪುಷ್ಪ ಪ್ರದರ್ಶನದಲ್ಲಿ ಕಂಡುಬಂದವು. ಹಣ್ಣುಗಳಿಂದ ಚಿತ್ರಿಸಿದ ಕಲಾಕೃತಿಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಕಿತ್ತೂರು ರಾಣಿ ಚೆನ್ನಮ್ಮ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್.ಸಿ ಮಹದೇವಪ್ಪರವರ ಆಕೃತಿಗಳು ಜನರ ಗಮನ ಸೆಳೆದವು. ವಿವಿಧ ರೀತಿಯ ಕಲಾಕೃತಿಗಳು, ಸ್ಪೈಡರ್ ಮ್ಯಾನ್, ಬ್ಯಾಟ್ಮ್ಯಾನ್, ಸೂಪರ್ ಮ್ಯಾನ್ ಹೀಗೆ ಮಕ್ಕಳಿಗೆ ಪ್ರಿಯವಾಗಿರುವ ಹೂಗಳಿಂದ ಅಲಂಕೃತಗೊಂಡ ವಿವಿಧ ಕಲಾಕೃತಿಗಳು, ಸೆಲ್ಫಿ ಪಾಯಿಂಟ್ ರಾಜ್ಕುಮಾರ್, ಕ್ರಿಸ್ಮಸ್ ಟ್ರೀಗಳು ಜನರನ್ನು ಆಕರ್ಷಿಸಿದವು. mysuru ಅರಮನೆ ಮಂಡಳಿ ವತಿಯಿಂದ ರಾಜಮನೆತನಕ್ಕೆ ಸೇರಿದ ಆಯ್ದ ಹಳೆಯ ಹಾಗೂ ಅಮೂಲ್ಯ ಛಾಯಾಚಿತ್ರಗಳು, ನವರಾತ್ರಿ ಸಂದರ್ಭದಲ್ಲಿ ಮನೆಗಳಲ್ಲಿ ಪ್ರದರ್ಶಿಸಿದ ಬೊಂಬೆಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು mysuru ಅರಮನೆ ಕುರಿತು video ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಸರ್ವರು ಸಮಾನರು ಎಂಬ ಸಂದೇಶವನ್ನು ಸರ್ವ ಸಂವಿಧಾನ ಪೀಠಿಕೆ, ಸಾರ್ವಭೌಮ ಸಮಾಜವಾದಿ, ಜಾತ್ಯತೀತ, ಸಮಾನತೆ, ಏಕತೆ ಮತ್ತು ಸಮಗ್ರತೆಯನ್ನು ಮೂಡಿಸುವಲ್ಲಿ ಸಂವಿಧಾನದ ಪಾತ್ರ ಮುಖ್ಯ ಎಂಬುದರ ವಿಷಯವನ್ನು ಪ್ರತಿಯೊಬ್ಬ ನಾಗರಿಕರಿಗೂ ತಿಳಿಸಲು ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನು ನಿರ್ಮಿಸಲಾಗಿತ್ತು. ಅರಮನೆ ಆನೆಗಳಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕೆಂಪನಂಜಮ್ಮಣಿ, ಶ್ರೀಕಂಠದತ್ತ ಒಡೆಯರ್ ಪ್ರತಿಮೆಗಳಿಗೆ ಪುಷ್ಪಾರ್ಚನೆ ಮಾಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್.ಸಿ ಮಹದೇವಪ್ಪ, ಶಾಸಕರಾದ ಡಿ ತಿಮ್ಮಯ್ಯ, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕೆವಿ ರಾಜೇಂದ್ರ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮತ್ತೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಯುವರಾಜ ಮತ್ತೆ ಇವರ ಪದವಿಯನ್ನು ಪಡ್ಕೊಳ್ತಕ್ಕಂಥ
ಶೃಂಗೇರಿ ಸ್ವಾಮಿಗಳು ಕಲ್ಯಾಣ ಮಂಟಪಕ್ಕೆ ಬಂದಾಗ
ಅಪಾದ ಪೂಜೆ ಮಾಡ್ತಾ ಇರೋದು ಸರ್. ಅದು ಯುವರಾಜರಾದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಪ್ರಶಸ್ತಿಯನ್ನು ಪಡ್ಕೊತಾ ಇರೋದು. ಮತ್ತೆ ಅವರ ಗಾಯತ್ರಿ ದೇವಿಯರ ಛಾಯಾಚಿತ್ರ ವಸ್ತು ಪ್ರದರ್ಶನಕ್ಕೆ ಸ್ವಾಗತ. ಗುರು ನಾಲ್ವಡಿ ಕೃಷ್ಣರಾಜ 24ನೇ ಮಹಾರಾಜ, 25ನೇ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರು. ಇವರಿಗೆ ಸ್ವಂತ ಮಗ, ಅವರಿಗೆ ದತ್ತು ಪುತ್ರ ಸರ್.
ಕಿವಿಯಲಿ Kannada ಮೊಳಗಲಿ, ಕಣ್ಣಲಿ Kannada ಕಾಣಲಿ, ಕನಸಲು Kannada ಕುಣಿಯಲಿ, ಉಸಿರಲು Kannada ಸಾಗಲಿ, ನನ್ನ ಬಾಯಲು ಕನ್ನಡವೇ ಬರಲಿ, ನನ್ನೆದೆಯಲು Kannada ನೆಲಸಲಿ, ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ Kannada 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 Kannada. ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ Kannada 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 Kannada. ಕಿವಿಯಲಿ Kannada ಮೊಳಗಲಿ, ಕಣ್ಣಲ್ಲಿ Kannada ಕಾಣಲಿ. ಓಹೋ ದೇವರ ನಾಮವು ಕನ್ನಡದಲ್ಲೇ ಇರಲಿ ಇರಲಿ, ದೇವರ ಸ್ತುತಿಯು ಕನ್ನಡದಲ್ಲೇ ಇರಲಿ ಇರಲಿ, ದೇವರ ಸ್ವರವು ಕನ್ನಡದಲ್ಲೇ ಬರಲಿ ಬರಲಿ, ದೇವರ ಮಾತದು ಕನ್ನಡದಲ್ಲೇ ಬರಲಿ ಬರಲಿ. ದೇವದೇವರ ಮನದ ಮಾತದು ಎಲ್ಲವೂ ಕನ್ನಡವಾಗಲಿ. ದೇವದೇವರ ಮನದ ಮಾತದು ಎಲ್ಲವೂ ಕನ್ನಡವಾಗಲಿ. ಕಿವಿಯಲಿ Kannada ಮೊಳಗಲಿ, ಕಣ್ಣಲಿ Kannada ಕಾಣಲಿ. ಲಿಪಿಯದು ಕೂಡ ಕನ್ನಡದಿ ಅರಳಲಿ ಅರಳಲಿ, ಅರಿವದು ಕೂಡ ಕನ್ನಡದಿ ಸಾಗಲಿ ಸಾಗಲಿ, ಕೃತಿಯದು ಕೂಡ ಕನ್ನಡದಿ ಮೂಡಲಿ ಮೂಡಲಿ, ಶ್ರುತಿಯದು ಕೂಡ ಕನ್ನಡದಿ ಸೇರಲಿ ಸೇರಲಿ. ಕೀರ್ತಿ ಪ್ರೀತಿಯು ಬೇವು ಬೆಲ್ಲ ಎಲ್ಲವೂ ಕನ್ನಡವಾಗಲಿ.
ಕೀರ್ತಿ ಪ್ರೀತಿಯು ಬೇವು ಬೆಲ್ಲ ಎಲ್ಲವೂ ಕನ್ನಡವಾಗಲಿ. ಕಿವಿಯಲಿ Kannada ಮೊಳಗಲಿ, ಕಣ್ಣಲಿ Kannada ಕಾಣಲಿ, ಕನಸಲು Kannada ಕುಣಿಯಲಿ, ಉಸಿರಲು Kannada ಸಾಗಲಿ, ನನ್ನ ಬಾಯಲು ಕನ್ನಡವೇ ಬರಲಿ, ನನ್ನೆದೆಯಲು Kannada ನೆಲೆಸಲಿ, ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ Kannada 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 Kannada. ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ Kannada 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 Kannada. ಕಿವಿಯಲ್ಲಿ Kannada ಮೊಳಗಲಿ, ಕಣ್ಣಲ್ಲಿ Kannada ಕಾಣಲಿ, ಕಿವಿಯಲ್ಲಿ Kannada ಮೊಳಗಲಿ, ಕಣ್ಣಲ್ಲಿ Kannada ಕಾಣಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.